ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಚಿತ್ರಗಳು ಯಾವಂದ್ರೆ, ಲೋಹಗಳ ಮೇಲೆ ಹಬೆಯ ವರ್ತನೆ ತೋರಿಸ್ತಕ್ಕಂಥ ಉಪಕರಣಗಳ ಜೋಡಣೆ ಚಿತ್ರ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಇದು. ಅದೇ ರೀತಿಯಾಗಿ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರದ ಶುದ್ಧೀಕರಣ ಉಪಯೋಗಿಸ್ತಕ್ಕಂಥ ಉಪಕರಣಗಳ ಜೋಡಣೆಯ ಚಿತ್ರ. ಇವು ಎರಡು ಚಿತ್ರಗಳು ಪರೀಕ್ಷೆಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳು. ಇನ್ನು ಲೋಹಗಳು ಮತ್ತು ಅಲೋಹಗಳ ಭೌತಿಕ ಗುಣಗಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ನೋಡಿದಾಗ ಮೊದಲನೇ ವ್ಯತ್ಯಾಸ, ಸಾಮಾನ್ಯವಾಗಿ ಲೋಹಗಳು ಹೊಳಪುಳ್ಳ ಮೇಲ್ಮೈಯನ್ನು ಹೊಂದಿರ್ತಾವು, ಅಲೋಹಗಳು ಸಾಮಾನ್ಯವಾಗಿ ಹೊಳಪನ್ನು ಹೊಂದಿರುವುದಿಲ್ಲ. ಇದು ಮೊದಲನೇ ವ್ಯತ್ಯಾಸ. ಇನ್ನು ಎರಡನೇ ವ್ಯತ್ಯಾಸ, ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿರ್ತಾವು ಹಾಗೂ ಘನಸ್ಥಿತಿಯನ್ನು ಘನಸ್ಥಿತಿಯಲ್ಲಿ ಇರ್ತಾವು. ಆದರೆ ಅಲೋಹಗಳು ಯಾವಾಗಲೂ ಘನ, ದ್ರವ, ಅನಿಲ ಮೂರು ಸ್ಥಿತಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಎರಡನೇ ವ್ಯತ್ಯಾಸ. ಇನ್ನು ಮೂರನೇ ವ್ಯತ್ಯಾಸ, ಲೋಹಗಳು ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರ್ತಾವು, ಅಲೋಹಗಳು ತನ್ಯತೆ ಮತ್ತು ಕುಟ್ಯತೆ ಗುಣ ಹೊಂದಿರುವುದಿಲ್ಲ. ಹಾಗಾದ್ರೆ ಕುಟ್ಯತೆ ಅಂದರೆ ಏನು? ಒಂದು ಲೋಹವನ್ನು ಬಡಿದು ನಾವೇನು ಮಾಡ್ಬೋದಂದ್ರೆ ಹಾಳೆಗಳಾಗಿ ಪರಿವರ್ತನೆ ಮಾಡಿದ್ರೆ ಅದನ್ನು ಕುಟ್ಯತೆ ಗುಣ ಅಂತ ಕರಿತೇವೆ. ಒಂದು ಲೋಹವನ್ನು ಬಡಿದು ತಂತಿಯಾಗಿ ಪರಿವರ್ತನೆ ಮಾಡಿದ್ರೆ ಆ ಗುಣವನ್ನು ತನ್ಯತೆ ಅಂತ ಕರೆಯಲಾಗ್ತದೆ. ಇನ್ನು ನಾಲ್ಕನೇ ವ್ಯತ್ಯಾಸ, ಲೋಹಗಳು ಉಷ್ಣದ ಉತ್ತಮ ವಾಹಕಗಳಾಗಿರ್ತವೆ ಮತ್ತು ವಿದ್ಯುತ್ನ ಉತ್ತಮ ವಾಹಕಗಳಾಗಿರ್ತವೆ. ಆದರೆ ಅಲೋಹಗಳು ಉಷ್ಣ ಮೂಲಕ ಉಷ್ಣವನ್ನು ಹರಿಯಲು ಬಿಡುವುದಿಲ್ಲ ಮತ್ತು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಆದ್ದರಿಂದ ಅವು ಉಷ್ಣ ಮತ್ತು ವಿದ್ಯುತ್ನ ದುರ್ಬಲ ವಾಹಕ ಅಂತ ಕರೆಯಲಾಗ್ತದೆ. ಇನ್ನು ಮುಂದಿನ ವ್ಯತ್ಯಾಸ, ಲೋಹಗಳು ಶಾಬ್ದನ ಗುಣವನ್ನು ಹೊಂದಿರ್ತವು, ಅಲೋಹಗಳು ಶಾಬ್ದನ ಗುಣವನ್ನು ಹೊಂದಿರೋದಿಲ್ಲ. ಶಾಬ್ದನ ಅಂದರೆ ಏನು? ಲೋಹವನ್ನು ನಾವು ಏನು ಮಾಡಿದ್ರೆ ಬಿಟ್ಟಿದ ಬಿಟ್ಟಾಗ ಮೇಲಿಂದ ಬಿಟ್ಟಾಗ ಅದು ಶಬ್ದವನ್ನು ಉಂಟು ಮಾಡಿದ್ರೆ ಆ ಗುಣವನ್ನು ಶಾಬ್ದನ ಗುಣ ಅಂತ ಕರಿತೇವೆ. ಇನ್ನು ಕೊನೆಯ ವ್ಯತ್ಯಾಸ, ಲೋಹಗಳು ಅತಿ ಹೆಚ್ಚಿನ ಕುದಿಯುವ ಬಿಂದು ಮತ್ತು ದ್ರವಣ ಬಿಂದುವನ್ನು ಹೊಂದಿರ್ತಾವು, ಅಲೋಹಗಳು ಕುದಿಯುವ ಬಿಂದು ದ್ರವಣ ಬಿಂದುವನ್ನು ಕಡಿಮೆ ಹೊಂದಿರ್ತಾವು.
ಇನ್ನು ಲೋಹ ಮತ್ತು ಅಲೋಹಗಳಿಗಿರ್ತಕ್ಕಂಥ ರಾಸಾಯನಿಕ ಗುಣಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಮೊದಲನೇ ವ್ಯತ್ಯಾಸ, ಲೋಹಗಳು ವಿದ್ಯುತ್ ಧನೀಯ ಅಯಾನುಗಳಿರ್ತಾವು, ಅಲೋಹಗಳು ವಿದ್ಯುತ್ ಋಣೀಯ ಅಯಾನುಗಳಿರ್ತಾವು. ಅಂದ್ರೆ ಇವು ಪಾಸಿಟಿವ್ ಆದ್ರೆ ಇವು ನೆಗೆಟಿವ್ ಆಗಿರ್ತಾವು. ಇನ್ನು ಲೋಹಗಳ ನಡುವೆ ಯಾವ ಬಂಧ ಇರ್ತದಂದ್ರೆ ಲೋಹ ಲೋಹಗಳ ನಡುವೆ ಅಯಾನಿಕ್ ಬಂಧ ಇದ್ರೆ ಲೋಹಗಳಲ್ಲಿ ಸಹವೆಲೆನ್ಸಿಯ ಬಂಧ ಅಥವಾ ಇದಕ್ಕೆ ಕೋವೆಲೆಂಟ್ ಬಾಂಡ್ ಅಂತ ಕರೀಲಾಗ್ತದೆ, ಆ ಬಂಧ ಇರ್ತದೆ. ಇನ್ನು ಮೂರನೇ ವ್ಯತ್ಯಾಸ, ಲೋಹಗಳು ನೀರಿನ ಜೊತೆಗೆ ವರ್ತಿಸಿದಾಗ ಆಕ್ಸೈಡ್ ಮತ್ತು ಹೈಡ್ರಾಕ್ಸೈಡ್ಗಳನ್ನು ಉಂಟು ಮಾಡ್ತಾವು. ಆದರೆ ಅಲೋಹಗಳು ಯಾವಾಗಲೂ ಆಕ್ಸಿಜನ್ ನೀರಿನ ಜೊತೆಗೆ ಯಾವಾಗಲೂ ವರ್ತಿಸುವುದಿಲ್ಲ. ಇನ್ನು ಲೋಹಗಳು ಆಕ್ಸಿಜನ್ ಜೊತೆಗೆ ವರ್ತಿಸಿ ವರ್ತಿಸಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತಾವು. ಅಲೋಹಗಳು ಆಕ್ಸಿಜನ್ ಜೊತೆ ವರ್ತಿಸಿದಾಗ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತಾವು. ಇನ್ನು ಲೋಹಗಳು ಅಪಕರ್ಷಣಕಾರಿಗಳಂತೆ ವರ್ತಿಸಿದ್ರೆ ಅಲೋಹಗಳು ಉತ್ಕರ್ಷಣಕಾರಿಯಂತೆ ವರ್ತಿಸ್ತಾವು. ಇಷ್ಟು ಲೋಹ ಮತ್ತು ಅಲೋಹಗಳಿರ್ತಕ್ಕಂಥ ರಾಸಾಯನಿಕ ಗುಣಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳು. ಇನ್ನು ಇಂಪಾ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರತಿ ವರ್ಷ ಕೇಳ್ತಕ್ಕಂಥ ಪ್ರಶ್ನಾವಳಿ ಯಾವಂದ್ರೆ ಹುರಿಯುವಿಕೆ ಮತ್ತು ಕಾಸುವಿಕೆ ಮೇಲೆ ಕೇಳ್ತಾರೆ. ಹಾಗಾದ್ರೆ ಹುರಿಯುವಿಕೆ ಅಂದರೆ ಏನು ಸ್ನೇಹಿತರೆ? ಸಲ್ಫೈಡ್ ಇದನ್ನು ಆಕ್ಸೈಡಾಗಿ ಪರಿವರ್ತನೆ ಮಾಡಬೇಕಾದ್ರೆ ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸಬೇಕಾಗ್ತದೆ. ಇದನ್ನು ಹುರಿಯುವಿಕೆ ಅಂತ ಕರೆಯಲಾಗ್ತದೆ. For example, zinc sulphide oxygen ಜೊತೆಗೆ ವರ್ತಿಸಿದಾಗ ಜಿಂಕ್ ಆಕ್ಸೈಡ್ ಆಗ್ತದೆ, ಗಂಧಕದ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತದೆ. Z N S plus three O two goes to two Z N O plus S O two ಆಗ್ತದೆ, ಟು ಎಸ್ ಓ ಟು ಆಗ್ತದೆ. ಇನ್ನು ಕಾಸುವಿಕೆ ಅಂದರೆ ಏನು? ಕಾಸುವಿಕೆ ಅಂದ್ರೆ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆ ಕೊಟ್ಟು ಕಾಸಬೇಕಾಗ್ತದೆ. ಇದನ್ನು ಕಾಸುವಿಕೆ ಅಂತ ಕರೆಯಲಾಗ್ತದೆ. ಫಾರ್ ಎಕ್ಸಾಂಪಲ್, ಜಿಂಕ್ ಕಾರ್ಬೋನೇಟನ್ನು ಕಾಯಿಸಿದಾಗ ಜಿಂಕ್ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತದೆ. ಇದು ಪರೀಕ್ಷಾ ದೃಷ್ಟಿಯಿಂದ ಹುರಿಯುವಿಕೆ ಮತ್ತು ಕಾಸುವಿಕೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶಗಳು. ಇನ್ನು ಲೋಹ ಮತ್ತು ಅಲೋಹಗಳ ಘಟಕದಲ್ಲಿ ಬರ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂದ್ರೆ ತಾಮ್ರದ ಮಿಶ್ರಲೋಹದ ಘಟಕಗಳನ್ನು ಕೇಳ್ತಕ್ಕಂಥದ್ದು. ಕಂಚಿನ ಮಿಶ್ರಲೋಹದ ಘಟಕಗಳು ತಾಮ್ರ ಮತ್ತು ತವರ. ಇದನ್ನು ನಾಣ್ಯ, ಪದಕ, ವಿಗ್ರಹ, ಗಂಟೆಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಇನ್ನು ಹಿತ್ತಾಳೆಯ ಮಿತ್ ಮಿಶ್ರಲೋಹದ ಘಟಕಗಳು ತಾಮ್ರ ಮತ್ತು ಸತು. ಇದನ್ನು ಪಾತ್ರೆಗಳ ತಯಾರಿಕೆ ಮಾಡ್ಬೇಕಾದ್ರೆ ಬಳಕೆ ಮಾಡ್ತಾರೆ. ಇನ್ನು ಗನ್ ಮೆಟಲ್ ಮಿಶ್ರಲೋಹದ ಘಟಕಗಳು ತಾಮ್ರ, ಸತು, ತವರ. ಜರ್ಮನ್ ಸಿಲ್ವರ್ದು ತಾಮ್ರ, ಸತು, ನಿಕ್ಕಲ್. ಇನ್ನು ಹಸಿ ಅಲ್ಯೂಮಿನಿಯಂನ ಮಿಶ್ರಲೋಹದ ಘಟಕಗಳು ಡ್ಯುರಾಲ್ಯೂಮಿನ್, ಮ್ಯಾಗ್ನೇಲಿಯಂ ಆಗ್ತದೆ. ಡ್ಯುರಾಲ್ಯೂಮಿನ್ದು ಅಲ್ಯೂಮಿನಿಯಂ, ತಾಮ್ರ, ಮ್ಯಾಂಗನೀಸ್, ಮ್ಯಾಗ್ನೀಷಿಯಂ ಆದ್ರೆ ಮ್ಯಾಗ್ನೇಲಿಯಮ್ದು ಅಲ್ಯೂಮಿನಿಯಂ, ಮ್ಯಾಗ್ನೀಷಿಯಂ ಆಗ್ತದೆ.
ಈ ರೀತಿ ಮಿಶ್ರಲೋಹದ ಘಟಕಗಳು ಬರ್ತಕ್ಕಂಥದ್ದು. ಇನ್ನು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮ್ಯಾಗ್ನೀಷಿಯಂ ಕ್ಲೋರೈಡ್ ಉಂಟಾಗುವಿಕೆ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ಪರೀಕ್ಷೆಗೆ ಮೂರು ಅಂಕಗಳ ಪ್ರಶ್ನೆ ಕೇಳ್ತಾರೆ. ಮ್ಯಾಗ್ನೀಷಿಯಂನ ಪರಮಾಣು ಸಂಖ್ಯೆ ಹನ್ನೆರಡು ಆಗಿರೋದ್ರಿಂದ ಕೆ ಕವಚದಲ್ಲಿ ಎರಡು, ಎಲ್ಲದಲ್ಲಿ ಎಂಟು, ಎಮ್ದಲ್ಲಿ ಎರಡು ಎಲೆಕ್ಟ್ರಾನ್ ಬರ್ತಾವು. ಅಂದರೆ ಮ್ಯಾಗ್ನೀಷಿಯಂ ಅತ್ಯಂತ ಹೊರಗಿನ ಕವಚದಲ್ಲಿರ್ತಕ್ಕಂಥ ಎರಡು ಎಲೆಕ್ಟ್ರಾನ್ಗಳನ್ನು ಕ್ಲೋರಿನ್ ಪರಮಾಣುವಿಗೆ ಒಂದೊಂದು ಎಲೆಕ್ಟ್ರಾನ್ ಹಂಚಿಕೆ ಮಾಡಿಕೊಂಡು ಮ್ಯಾ ಏನು ಮ್ಯಾಗ್ನೀಷಿಯಂ ಕ್ಲೋರೈಡ್ ಉಂಟಾಗ್ತದೆ. ಆವಾಗ ಕ್ಲೋರಿನ್ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಏಳು ಇದ್ದದ್ದು ಎರಡು ಎಂಟು ಎಂಟು ಆಗ್ತದೆ. ಹೀಗೆ ಮ್ಯಾಗ್ನೀಷಿಯಂ ಕೊಟ್ಟಂಥ ಎರಡು ಎಲೆಕ್ಟ್ರಾನ್ಗಳನ್ನು ಕ್ಲೋರಿನ್ ಒಂದೊಂದು ಎಲೆಕ್ಟ್ರಾನ್ ಸ್ವೀಕಾರ ಮಾಡಿಕೊಂಡು magnesium chloride M G C L two ಆಗ್ತದೆ. ಅದೇ ರೀತಿಯಾಗಿ ಸೋಡಿಯಂ ಕ್ಲೋರೈಡ್ ಅಡಿಗೆ ಉಪ್ಪು ಹೆಂಗೆ ಉಂಟಾಗ್ತದೆ ಅಂದ್ರೆ ಸೋಡಿಯಂನ ಪರಮಾಣು ಸಂಖ್ಯೆ ಹನ್ನೊಂದು, ಕೆ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳು, ಎಲ್ಲದಲ್ಲಿ ಎಂಟು ಎಲೆಕ್ಟ್ರಾನ್ಗಳು, ಎಮ್ದಲ್ಲಿ ಒಂದು ಎಲೆಕ್ಟ್ರಾನ್ಗಳು. ಇನ್ನು ಕ್ಲೋರಿನ್ನ ಪರಮಾಣು ಸಂಖ್ಯೆ ಹದಿನೇಳು ಇರೋದ್ರಿಂದ ಕೆ ಕವಚದಲ್ಲಿ ಎರಡು, ಎಲ್ಲದಲ್ಲಿ ಎಂಟು, ಎಮ್ದಲ್ಲಿ ಏಳು. ಅಂದ್ರೆ ಸೋಡಿಯಂ ಕ್ಲೋರೈಡ್ ಉಂಟಾಗ್ಬೇಕಾದ್ರೆ ಸೋಡಿಯಂನ ಅತ್ಯಂತ ಹೊರಗಿನ ಕವಚದಲ್ಲಿರುವ ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ ಸ್ವೀಕಾರ ಮಾಡಿಕೊಂಡು ಸೋಡಿಯಂ ಕ್ಲೋರೈಡ್ ಉಂಟಾಗ್ತದೆ. ಅದಕ್ಕೆ ಎಲೆಕ್ಟ್ರಾನ್ ಲೆವಿಸ್ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಲೋಹಗಳ ಕ್ರಿಯಾಶೀಲತೆಯ ಸರಣಿ ಮೇಲೆ ಕೇಳ್ತಾರೆ. ಅತಿ ಹೆಚ್ಚು ಕ್ರಿಯಾಶೀಲ ಲೋಹಗಳು ಯಾವ, ಅತಿ ಕಡಿಮೆ ಕ್ರಿಯಾಶೀಲ ಲೋಹಗಳ ಸರಣಿ ಯಾವ ರೀತಿ ಇರ್ತಾವೆ ಅಂದ್ರೆ ಅತಿ ಹೆಚ್ಚು ಕ್ರಿಯಾಶೀಲ ಲೋಹಗಳು potassium, sodium, calcium, magnesium, aluminium ಆಗ್ತದೆ. ಇನ್ನು ಮಧ್ಯಮ ಕ್ರಿಯಾಶೀಲ ಲೋಹಗಳು ಸತು, ಕಬ್ಬಿಣ, ಸೀಸ. ಕಡಿಮೆ ಕ್ರಿಯಾಶೀಲ ಲೋಹಗಳು ತಾಮ್ರ, ಪಾದರಸ, ಬೆಳ್ಳಿ, ಚಿನ್ನ ಆಗ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಯಾನಿಕ್ ಸಂಯುಕ್ತಗಳ ಗುಣಗಳು ಅಥವಾ ಲಕ್ಷಣಗಳು. ಮೊದಲನೇ ಲಕ್ಷಣ, ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿರ್ತವು. ಸಾಮಾನ್ಯವಾಗಿ ಇವು ಬಿದಿರುವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿ ಆಗ್ತಾವು. ಹೆಚ್ಚಿನ ಕರಗು ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿರ್ತಾವು. ಇವು ನೀರಿನಲ್ಲಿ ವಿಲೀನವಾಗ್ತಾವು, ಸಾವಯವ ದ್ರಾವಕದಲ್ಲಿ ವಿಲೀನ ಆಗಲ್ಲ. ಘನಸ್ಥಿತಿಯಲ್ಲಿದ್ದಾಗ ಇವು ತಮ್ಮ ಮೂಲಕ ವಿದ್ಯುತ್ ಹರಿಯ ಹರಿಯಲು ಬಿಡುವುದಿಲ್ಲ. ದ್ರವಿಷ್ಯ ಸ್ಥಿತಿಯಲ್ಲಿದ್ದಾಗ ಇವು ಉತ್ತಮ ವಾಹಕಗಳಾಗಿರ್ತವು, ಒಳ್ಳೆಯ ಉತ್ತಮ ವಿದ್ಯುತ್ನ ವಾಹಕಗಳು ಆಗಿರ್ತಾವು. ಇನ್ನು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವೈಜ್ಞಾನಿಕ ಕಾರಣಗಳು, ಅದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಮೊದಲನೇದು, ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಯಲ್ಲಿ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಬೆಳ್ಳಿ ಏನಾಗ್ತದೆ, ಕಪ್ಪಾಗ್ತದೆ. ಯಾಕಂದ್ರೆ ಬೆಳ್ಳಿ ಇದ್ದದ್ದು ಗಾಳಿಯಲ್ಲಿರ್ತಕ್ಕಂಥ ಸಲ್ಫರ್ ಜೊತೆಗೆ ವರ್ತಿಸಿ ಬೆಳ್ಳಿಯ ಸಲ್ಫರ್ ಸಲ್ಫೈಡ್ ಪದರನ್ನು ಉಂಟು ಮಾಡ್ತದೆ. ಇನ್ನು ಪ್ಲ್ಯಾಟಿನಮ್, ಚಿನ್ನ ಮತ್ತು ಬೆಳ್ಳಿಯನ್ನು ಆಭರಣ ತಯಾರಿಕೆಯಲ್ಲಿ ಬಳಸ್ತಾರೆ. ಯಾಕಂದ್ರೆ ಅವು ಕಡಿಮೆ ಕ್ರಿಯಾಶೀಲವಾಗಿರೋದ್ರಿಂದ ಬೇಗನೆ ಗಾಳಿಯ ಜೊತೆಗೆ ನಶಿಸೋದಿಲ್ಲ, ಹಾಳಾಗಲ್ಲ ಮತ್ತು ಹೊಳಿತಾವು.
ಇನ್ನು ಲೋಹೋದ್ವರಣ ಸಂದರ್ಭದಲ್ಲಿ ಕಾರ್ಬೋನೇಟ್ ಮತ್ತು ಸಲ್ಫೈಡ್ ಅದಿರುಗಳನ್ನು ಸಾಮಾನ್ಯವಾಗಿ ಆಕ್ಸೈಡ್ ಆಗಿ ಪರಿವರ್ತಿಸ್ತಾರೆ. ಯಾಕಂದ್ರೆ ಲೋಹಗಳನ್ನು ಸುಲಭವಾಗಿ ಅವುಗಳ ಆಕ್ಸೈಡ್ ಆಗಿ ಉದ್ಧರಿಸಬಹುದು. ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ಅದು ನಿಧಾನವಾಗಿ ಹಸಿರು ಪದರವನ್ನು ಪಡೆದುಕೊಳ್ತದ. ತಾಮ್ರವು ಗಾಳಿಯಲ್ಲಿರುವ ತೇವಾಂಶಪೂರಿತ ಇಂಗಾಲ ಡೈಆಕ್ಸೈಡ್ ಜೊತೆಗೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ ಹಸಿರು ಪದರವನ್ನು ಉಂಟು ಮಾಡ್ತದೆ. ಶಾಲಾ ಗಂಟೆಗಳನ್ನು ಲೋಹಗಳಿಂದ ಮಾಡಿರ್ತಾರೆ, ಯಾಕಂದ್ರೆ ಇದು ಶಾಬ್ದನ ಗುಣವನ್ನು ಹೊಂದಿರ್ತದೆ. ವಿದ್ಯುತ್ ತಂತಿಗಳನ್ನು ತಾಮ್ರದಿಂದ ಮಾಡಿರ್ತಾರೆ. ತಾಮ್ರ ಒಂದು ಉತ್ತಮ ವಿದ್ಯುತ್ ವಾಹಕ. ಲೋಹವು ನೈಟ್ರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ. ನೈಟ್ರಿಕ್ ಆಮ್ಲವು ಪ್ರಬಲ ಉತ್ಕರ್ಷಕ. ಇದು ಉತ್ಪತ್ತಿಯಾದ ಹೈಡ್ರೋಜನ್ ಉತ್ಕರ್ಷಿಸಿ ನೀರನ್ನು ಉಂಟು ಮಾಡ್ತದೆ ಮತ್ತು ಸ್ವತಃ ಯಾವುದಾದ್ರೊಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಪರಿಪೋಷಣೆ ಹೊಂದ್ತದೆ. ಇನ್ನು ಸೋಡಿಯಂ ಮತ್ತು ಪೊಟ್ಯಾಷಿಯಮನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸ್ತಾರೆ. ಯಾಕಂದ್ರೆ ಇವು ಅತಿ ಹೆಚ್ಚಿನ ಕ್ರಿಯಾಶೀಲ ಧಾತುವಾಗಿದ್ದು ಗಾಳಿ ಅಥವಾ ಆಕ್ಸಿಜನ್ ಜೊತೆಗೆ ವರ್ತಿಸಿ ಹತ್ತಿಕೊಂಡು ಉರಿತದೆ. ಆದರೆ ಸೀಮೆಯೊಂದಿಗೆ ಸೀಮೆ ಎಣ್ಣೆಲಿಟ್ಟಾಗ ಅದು ಉರಿಯುವುದಿಲ್ಲ, ಅದ್ರ ಜೊತೆಗೆ ವರ್ತಿಸಲ್ಲ. ಇನ್ನು ಘನಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಯಾಕಂದ್ರೆ ಘನವಸ್ತುಗಳು ಕಠಿಣವಾದ ರಚನೆ ಹೊಂದಿರ್ತಾವೆ, ಅಯಾನುಗಳನ್ನು ಚಲನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇನ್ನು ದ್ರವಿತ ಅಥವಾ ದ್ರಾವಣ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಯಾಕಂದ್ರೆ ಈ ಸ್ಥಿತಿಯಲ್ಲಿ ಅಯಾನುಗಳು ಇರ್ತಾವು, ಇವು ಸ್ವತಂತ್ರವಾಗಿ ಚಲಿಸ್ತಾವೆ ಮತ್ತು ವಿದ್ಯುತ್ತನ್ನು ಹರಿ ಬಿಡು ಹರಿಯಲು ಬಿಡ್ತಾವು. ಅನೇಕ ಲೋಹಗಳು ಅದಿರುಗಳು ಆಕ್ಸೈಡ್ ರೂಪದಲ್ಲಿರ್ತಾವೆ. ಯಾಕಂದ್ರೆ ಆಕ್ಸಿಜನ್ ಹೆಚ್ಚಿನ ಕ್ರಿಯಾಶೀಲ ಧಾತುವಾಗಿರ್ತದೆ ಮತ್ತು ಭೂತ್ವಗಟಲ್ಲಿ ಹೇರಳವಾಗಿರ್ತದೆ. ಲೋಹಗಳು ಆಕ್ಸಿಜನ್ ಜೊತೆಗೆ ಹೆಚ್ಚಿನ ಆಕರ್ಷಣೆಯನ್ನು ಹೊಂದಿರ್ತಾವು. ಅತಿ ಹೆಚ್ಚು ಕುಟ್ಯತೆ ಗುಣ ಹೊಂದಿರುವ ಲೋಹ ಚಿನ್ನ ಮತ್ತು ಬೆಳ್ಳಿ. ಅತಿ ಹೆಚ್ಚು ತನ್ಯತೆ ಗುಣ ಹೊಂದಿರುವ ಲೋಹ ಚಿನ್ನ. ಉಷ್ಣದ ಅತ್ಯುತ್ತಮ ವಾಹಕಗಳು ಬೆಳ್ಳಿ ಮತ್ತು ತಾಮ್ರ. ಉಷ್ಣದ ದುರ್ಬಲ ವಾಹಕಗಳು ಸೀಸ ಮತ್ತು ಪಾದರಸ. ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುವ ಲೋಹಗಳು ಪೊಟ್ಯಾಷಿಯಂ ಅಥವಾ ಸೋಡಿಯಂ. ಹೊಳಪಿರುವ ಅಲೋಹ ಗ್ರಾಫೈಟ್ ಅಥವಾ ಅಯೋಡಿನ್. ಅಂಗೈಲಿಟ್ಟಾಗ ಕರಗುವ ಲೋಹ ಗ್ಯಾಲಿಯಂ ಅಥವಾ ಸೀಸಿಯಂ. ದ್ರವರೂಪದ ಲೋಹ ಪಾದರಸ. ದ್ರವರೂಪದ ಲೋಹ ಬ್ರೋಮಿಯಂ. ಅತಿ ಕಠಿಣವಾದ ನೈಸರ್ಗಿಕ ವಸ್ತು ಅಥವಾ ಅತಿ ಹೆಚ್ಚಿನ ಕರಗುವ ಬಿಂದು ಹೊಂದಿರುವ ಮತ್ತು ಕುದಿಯುವ ಬಿಂದು ಹೊಂದಿರುವ ವಸ್ತು ವಜ್ರ.
ಕ್ಷಾರೀಯ ಲೋಹಗಳು ಅಥವಾ ಮೆದು ಲೋಹಗಳು ಲಿಥಿಯಂ, ಸೋಡಿಯಂ, ಪೊಟ್ಯಾಸಿಯಂ. ಕಡಿಮೆ ಸಾಂದ್ರತೆ ಮತ್ತು ಕಡಿಮೆ ಕರಗು ಬಿಂದು ಹೊಂದಿರುವ ಲೋಹಗಳು ಲಿಥಿಯಂ, ಸೋಡಿಯಂ, ಪೊಟ್ಯಾಸಿಯಂ. ನೀರಿನೊಂದಿಗೆ ವರ್ತಿಸದ ಲೋಹಗಳು ಸೀಸ, ತಾಮ್ರ, ಬೆಳ್ಳಿ, ಚಿನ್ನ. ಮುಕ್ತ ರೂಪದಲ್ಲಿ ದೊರೆಯುವ ಲೋಹಗಳು ಚಿನ್ನ, ಬೆಳ್ಳಿ, ತಾ ಪ್ಲಾಟಿನಂ. ಉತ್ತಮ ವಿದ್ಯುತ್ ವಾಹಕವಾಗಿರುವ ಇಂಗಾಲದ ಬಹುರೂಪ ಅಥವಾ ಅಲೋಹ ಗ್ರಾಫೈಟ್. ಇಷ್ಟು ಇಂಪಾರ್ಟೆಂಟ್ ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to one and all.